ನಿನ್ನಿಲ್ಲ ಮೊನ್ನೆ ಜನಪ್ರತಿನಿಧಿಗಳು ಬಹಳಷ್ಟು ಮಂದಿ ಸೇರಿಸಿದ್ರು. ಅದು ಯಾವ ಯಾವ ಸ್ಕೀಮ್ಗಳ ಬಗ್ಗೆ ಮಾತಾಡ್ಸಿದ್ರು ಗೊತ್ತಿಲ್ಲ. ಬಟ್ ಇವತ್ತು ಒಬ್ಬ ಜನಪ್ರತಿನಿಧಿ ಒಂದು ಬಾರದೆ ಇದ್ದಿದ್ದು ಬಹಳ ತುಂಬಾ ಖೇದಕರ. ಅನೇಕ ತಾಲೂಕಿನ ರಾಜಕಾರಣಿಗಳು ನಿನ್ನಿಲ್ಲ ಮೊನ್ನೆ ಬಂದಿದ್ರು. ನಿಜವಾದ ಕಾಳಜಿ, ನಾವು ಜನರಿಗೆ ನಾವು ಈ ಕಾರ್ಯಕ್ರಮಗಳನ್ನ ನಾವು ಮುಟ್ಸ್ಬೇಕು, ಸ್ಕೀಮ್ಗಳು ತರಿಸ್ಬೇಕು ಅಂತ ಒಬ್ಬ ರಾಜಕಾರಣಿ, ಒಬ್ಬ ಸಾಮಾನ್ಯ ಕೌನ್ಸಿಲರ್ ಕೂಡ ಬಂದು ಭಾಗವಹಿಸದೇ ಇರೋದು ಬಹಳ.
ಒಂದು ಒಟ್ಟು ಅದರ ಕಾಸ್ಟ್ ಬಂದು 26,465 ರೂಪಾಯಿ ಇದೆ. ಅದರಲ್ಲಿ ಇನ್ಕ್ಲೂಡಿಂಗ್ GST ಹೇಳ್ತಾ ಇದ್ದೀನಿ. ಅದು ಫಾರ್ಮರ್ ಶೇರ್ ಬರೀ 10%, 10% ಇದೆ. ಅಂದರೆ 4,667 ರೂಪಾಯಿ ರೈತರು ವಂತಿಗೆ ಇದೆ. ಫಾರ್ಮರ್ಸ್ ಮನೆಯಲ್ಲೂ उनको स्प्रिंकलर सेट देती, और स्प्रिंकलर सेट लेको जाको आप ये जो है इरिगेशन कर सकते हैं। सो ये मेजर सूक्ष्म ನೀರಾವರಿ ಯೋಜನೆ में हमें बेनिफिट्स देते हैं। उसके साथ साथ ಕೃಷಿ ಭಾಗ್ಯ. ಕೃಷಿ ಭಾಗ್ಯ ಅನ್ನೋದು ನಮ್ಮ ಕೃಷಿ ಇಲಾಖೆಯ ಮಹತ್ತರವಾದ ಯೋಜನೆ. ಈಗಾಗಲೇ ನಾನು ಹೇಳಿದಾಗೆ ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಮೂಲತಃವಾಗಿ ನಿಮ್ಗೆ ಅದೇ ಎಲ್ಲ ಗೊತ್ತಿದೆ, ಮಳೆಯಾಶ್ರಿತ ಪ್ರದೇಶ, ಮಳೆಯಲ್ಲಿ ಅಂದರೆ ನಮ್ಮಲ್ಲಿ ಸಾಕಷ್ಟು ಜನರಲ್ಲಿ ಬೋರ್ವೆಲ್ ಇರಲ್ಲ, ಮತ್ತು ಬೋರ್ವೆಲ್ ಇದ್ರೂ ಸಹ ಸರಿಯಾದ ನೀರು ಸಿಗ್ತಾ ಇರಲ್ಲ. ಬೆಳೆ ಬೆಳಿತೀವಿ, ಬೆಳೆ ಬಂದಾಗ ಮತ್ತೆ ಬೆಳೆ ಹಾಕ್ಬಿಡ್ತೀವಿ, ಬಿತ್ತನೆ ಆಗ್ಬಿಡ್ತದೆ, ಬೆಳೆ ಬಂದ್ಬಿಡುತ್ತೆ. ಆದರೆ ಸರಿಯಾದ ಟೈಮ್ಗೆ ಮಳೆ ಬರಲ್ಲ. ಮಳೆ ಬರಲಿಲ್ಲ ಅಂದಾಗ ಏನು ಮಾಡ್ತೀವಿ, ಬೆಳೆ ಒಣಗುತ್ತೆ, ಬೆಳೆ ನಷ್ಟ ಆಗುತ್ತೆ. ಈ ಎಲ್ಲ ನೋಡ್ಬಿಟ್ಟು ಸರ್ಕಾರ ನಮ್ಮ ಕೃಷಿ ಇಲಾಖೆಯ ವತಿಯಿಂದ ಕೃಷಿ ಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಿದ್ದೀವಿ. ಈ ಕೃಷಿ ಭಾಗ್ಯ ಯೋಜನೆಯಲ್ಲಿ ಏನಂದ್ರೆ, ಮುಖ್ಯವಾಗಿ ಕೃಷಿ ಹೊಂಡ ಮಾಡಲಿಕ್ಕೆ, ಕೃಷಿ ಹೊಂಡ ಮಾಡಿದ ನಂತರ ಅದಕ್ಕೆ ಅದು ಡಿಫ್ರೆಂಟ್ ಡೈಮೆನ್ಷನ್ಸ್ ಅಲ್ಲಿ ಕೃಷಿ ಹೊಂಡ ಮಾಡ್ತೀವಿ. ಅಂದ್ರೆ 10ರಿಂದ 10 ಮೀಟರ್ ಅಗಲ ಮತ್ತೆ 3 ಮೀಟರ್ ಆಳ, ಆ ಥರ 10 ಮೀಟರ್, 12 ಮೀಟರ್, 15 ಮೀಟರ್, 18 ಮೀಟರ್ ಮತ್ತು 21 ಮೀಟರ್, ಡಿಫ್ರೆಂಟ್ ಡೈಮೆನ್ಷನ್ಸ್. ಅಂದ್ರೆ ನಿಮ್ಮಲ್ಲಿ ಈಗ ನಿಮ್ಮ ಭೂಮಿ ಹಿಡುವಳಿ, तुम्हारे पास जितनी जमीन है उसके मुताबिक तुम्हें, अगर आपके पास ज्यादा जमीन है, 10 एकड़ 15 एकड़ है, ऐसा बड़ा जो है फार्म पॉन्ड तुम्हें बना सकते। नहीं, मेरे पास 2 एकड़ है या 3 एकड़ है, तो छोटा फार्म पॉन्ड भी बना सकते। जो क्या करते, वो फॉर्म पॉइंट बना तो उसमें टारपलिन डालने के वास्ते टारपलिन ಹಾಕೋದಕ್ಕೆ.
ಯಾರ್ಯಾರಿಗೆ BPL card ಇದೆ, ಆ BPL card ಇದ್ದಂಥ ಎಲ್ಲರಿಗೂ ಒಂದು ವರ್ಷಕ್ಕೆ 5 ಲಕ್ಷಗಳವರೆಗೆ ಉಚಿತ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಮತ್ತು APL ಕಾರ್ಡ್ದಾರರಿಗೆ 30%ನಷ್ಟು ರಿಯಾಯಿತಿ ಸರ್ಕಾರದಿಂದ ಪೇಮೆಂಟ್ ಆಗುತ್ತೆ. ಪಾರ್ಷಿಯಲ್ 70% ಏನಿರ್ತದೆ ಅದನ್ನು APL card holder ಕಟ್ಟಬೇಕಾಗ್ತದೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ನಾವು ಬೇರೆ ಬೇರೆ ಟೈರ್ಗಳಲ್ಲಿ ಕಾಯಿಲೆಗಳನ್ನು ವಿಂಗಡೀಕರಣ ಮಾಡಿಕೊಂಡು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ತಾಲೂಕು ಆಸ್ಪತ್ರೆಗಳು, ಜಿಲ್ಲಾ ಆಸ್ಪತ್ರೆಗಳು ಮತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಎಲ್ಲ ರೀತಿಯಾದಂಥ ಚಿಕಿತ್ಸೆಗಳನ್ನು ಉಚಿತವಾಗಿ ನಾವು ನೀಡ್ತಾ ಇದ್ದೀವಿ. ಇವೆಲ್ಲ ಆದಮೇಲೂ ಸಹ ಕೆಲವು ಕಾಯಿಲೆಗಳಿಗೆ ಚಿಕಿತ್ಸೆಗಳು ಸರ್ಕಾರಿ ವ್ಯವಸ್ಥೆಯಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯ ಇಲ್ಲ ಅಂದರೆ ಅಂಥವನ್ನ ನಾವು ಎಂಪ್ಯಾನಲ್ಡ್ ಹಾಸ್ಪಿಟಲ್ಗಳಿಗೆ ಕಳಿಸ್ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ ಫಲಾನುಭವಿಯ ಒಂದು ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಇದ್ದರೆ ಸರ್ಕಾರಿ ಆಸ್ಪತ್ರೆಯಿಂದ ಶಿಫಾರಸ್ಸಾಗುತ್ತೆ. ಅಲ್ಲಿ ಹೋದಾಗ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಆಗುತ್ತೆ. ಅದು ಹಾರ್ಟ್ ಸ್ಟೆಂಟ್ ಆಗಿರ್ಬೋದು, ಮೆದುಳಿನ ಆಪರೇಷನ್ ಆಗಿರ್ಬೋದು, ಕಿಡ್ನಿ ರಿಲೇಟೆಡ್ ಆಗಿರ್ಬೋದು, ಅಥವಾ ಕಾಂಪ್ಲಿಕೇಟೆಡ್ ಸರ್ಜರೀಸ್ ಆಗಿರ್ಬೋದು, ಇವೆಲ್ಲ ಉಚಿತವಾಗಿ ನೀಡಲಾಗುತ್ತೆ. ಇದರಿಂದ ಲಕ್ಷಾಂತರ ನಾಗರಿಕರು, BPL ಕಾರ್ಡ್ದಾರರು ಬೆನಿಫಿಟನ್ನು ಪಡಿತಾ ಇದ್ದಾರೆ. ವರ್ಷಕ್ಕೆ 5 ಲಕ್ಷಗಳವರೆಗೆ ಇದರಲ್ಲಿ ಫ್ರೀ ಟ್ರೀಟ್ಮೆಂಟ್ ಇರ್ತದೆ. ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಇದು ಒಂದಾಗಿರ್ತದೆ. ಇದಕ್ಕೆ ಬೇಕಾದಂಥ ಮೂಲಭೂತ ಡಾಕ್ಯುಮೆಂಟ್ ಏನಂದರೆ ಒಂದು BPL card, ಅದು ಕುಟುಂಬಕ್ಕೆ ಲಿಂಕ್ ಆಗಿರಬೇಕು, ಕುಟುಂಬ ಸಾಫ್ಟ್ವೇರಲ್ಲಿ ಲಿಂಕ್ ಆಗಿರಬೇಕು, ಮತ್ತು ಒಂದು ಆಧಾರ್ ಕಾರ್ಡು. ಇಷ್ಟಿದ್ರೆ ಸ್ಥಳೀಯ ಆಸ್ಪತ್ರೆಗೆ ನೀವು ಹೋದರೆ ಆಯಿತು. ಎಲ್ಲ ಸೇವಾ ಕೇಂದ್ರಗಳೇನಿದ್ದಾವೆ, ಕಾಮನ್ ಸರ್ವಿಸ್ ಸೆಂಟರ್ಗಳಲ್ಲಿ ನೀವು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ತೆಗೆದುಕೊಂಡು ಹೋದರೆ ನಿಮಗೆ ಆಯುಷ್ಮಾನ್ ಭಾರತ್ ಕಾರ್ಡನ್ನು ಮಾಡಿಕೊಡಲಾಗುತ್ತೆ. ಆ ಫೆಸಿಲಿಟಿ ಕೂಡ ಇದೆ. ನಮ್ಮ ತಾಲೂಕು ಆಸ್ಪತ್ರೆಗಳಲ್ಲಿ ಆರೋಗ್ಯ ಮಿತ್ರ ಅಂತ ಇರ್ತಾರೆ, ಅವ್ರ ಹತ್ರ ಹೋದರೂ ಅವರು ಈ ಕಾರ್ಡ್ಗಳನ್ನು ಮಾಡಿಕೊಡ್ತಾರೆ. ಸೊ ಇದು ಒಂದು ಸ್ಕೀಮು. ಎರಡನೇ ಸ್ಕೀಮ್ ಏನಪ್ಪ ಅಂತಂದರೆ, ಈ ಯಾರ್ಯಾರು ದೈಹಿಕ ನ್ಯೂನ್ಯತೆಗಳಿಂದ ಬಳಲ್ತಾ ಇರ್ತಾರೆ, ಅಂದರೆ ಮಾನಸಿಕವಾಗಿ ಬೆಳವಣಿಗೆ ಆಗಿಲ್ಲ, ಅವರಿಗೆ ಕೈಕಾಲುಗಳು ಊನ ಆಗಿದ್ದಾವೆ ಅಥವಾ ಯಾವುದೋ ಪ್ಯಾರಲೈಸಿಸ್ ಆಗಿದೆ, ದೀರ್ಘಾವಧಿ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ಅವರು ಅಂಗವೈಕಲ್ಯತೆ ಆಗಿದೆ, ಅವರಿಗೆ ಫಿಸಿಕಲ್ ಡಿಸೆಬಿಲಿಟಿ ಆಗಿದೆ ಅಂದರೆ ಅವರಿಗೆ ನಮ್ಮ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಒಂದು ಡಿಸೆಬಿಲಿಟಿಗೆ ಸಂಬಂಧಪಟ್ಟಂಥ ಒಂದು ಕಮಿಟಿ ಇರ್ತದೆ. ಪ್ರತಿ ಶುಕ್ರವಾರ, ಸೋಮವಾರ, ಕೆಲವು ಕಡೆ ಪ್ರತಿದಿನ ನಮ್ಮಲ್ಲಿ ಅಂಥ ಅಂಗವಿಕಲ ಸಮಸ್ಯೆ ಇರ್ತಕ್ಕಂಥ ನಾಗರಿಕರು ಬಂದರೆ ಅದನ್ನು ಅವರನ್ನು ನಾವೇನು ವಿಶೇಷ ಚೇತನರು ಅಂತೀವಿ, ಸ್ಪೆಷಲ್ ಏಬಲ್ಡ್ ಅಂತೀವಿ, ಅಂಥವ್ರನ್ನ ಕರ್ಕೊಂಡು ಬಂದರೆ ಅವರ ಒಂದು ಪರೀಕ್ಷೆಯನ್ನು ಮಾಡಿ, ಕಣ್ಣಿನ ಸಮಸ್ಯೆಗಳಿದ್ದರೆ ಕಣ್ಣಿನ ತಜ್ಞರು, ಕೇಳಿಸ್ಕೊಳ್ಳಿಕ್ಕೆ ಸಮಸ್ಯೆ ಇದ್ದರೆ ಕಿವಿ ತಜ್ಞರು, ಕೈಕಾಲುಗಳ ಸಮಸ್ಯೆ ಇದ್ದರೆ ಮೂಳೆ ತಜ್ಞರು, ಪ್ಯಾರಲೈಸಿಸ್ ಎಲ್ಲ ಆಗಿದ್ದರೆ ಫಿಸಿಷಿಯನ್ಗಳು ನೋಡಿ ಅವರಿಗೆ ಇಷ್ಟು ಮಟ್ಟಿನ ಒಂದು ಪ್ರಾಬ್ಲಮ್ ಇದೆ, ಇಷ್ಟು ಪರ್ಸೆಂಟೇಜ್ ಇದೆ ಅಂತ ಹಾಕ್ಕೊಡ್ತಾರೆ. ಅದಕ್ಕೆ ನಾವು UDID card ಮಾಡಿಕೊಡ್ತೀವಿ, ಯೂನಿವರ್ಸಲ್ ಡಿಸೆಬಿಲಿಟಿ ಐಡೆಂಟಿಟಿ ಕಾರ್ಡ್ ಮಾಡಿಕೊಡ್ತೀವಿ. ಆ ಕಾರ್ಡನ್ನು ಉಚಿತವಾಗಿ ನೀಡಲಾಗುತ್ತೆ. ಆ ಕಾರ್ಡನ್ನು ತೆಗೆದುಕೊಂಡೋಗಿ ಅವರು ಸಂಬಂಧಪಟ್ಟಂಥ ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ಕಲ್ಯಾಣ ಇಲಾಖೆ.
ಅಲೈಕುಮ್ ರಹಮತುಲ್ಲಾಹಿ ವಬರಕಾತು.
ಇವತ್ತು ನಡೆಯುವ ಈ ಒಂದು ಜಮಾತೆ ಇಸ್ಲಾಂ ಕಾರ್ಯಕ್ರಮದಲ್ಲಿ ನನಗೆ ಆಹ್ವಾನಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಅನೇಕ ಅಧಿಕಾರಿಗಳು ಪಾಲ್ಗೊಂಡಿದ್ದು, ನಮ್ಮ ಮೈನಾರಿಟೀಸ್ ಎಲ್ಲ ಜನಗಳು ಯಾವ ರೀತಿಯಾಗಿ ಆ ಸ್ಕೀಮ್ಗಳ ಒಂದು ಬೆನಿಫಿಟ್ ಅನ್ನ ತಗೋಬಹುದು ಅಂತೇಳಿ ಅರ್ಥ ಮಾಡಿಸೋದಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಈ ಜಮಾತೆ ಹಿಂದ್ ಆರ್ಗನೈಸರ್ಸ್ ಬಹಳ ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರು. ಇಂಥ ಕಾರ್ಯಕ್ರಮಗಳು ಮಾಡೋದಕ್ಕಿಂತ ನಮ್ಮ ಜನಗಳಲ್ಲಿ ಯಾವ ರೀತಿಯಾಗಿ ನಾವು ನಮಗೆ ಬರ್ತಿರುವ ಸ್ಕೀಮ್ಗಳು ಬೆನಿಫಿಷಿಯಲ್ ಆಗಿ ಆಗ್ಬೋದು ಅಂತೇಳಿ ಬಹಳ ಒಳ್ಳೆಯ ರೀತಿಯಲ್ಲಿ ಅವರು ಅರ್ಥ ಮಾಡಿಸಿದ್ದಾರೆ. ಈ ಕಾರ್ಯಕ್ರಮಗಳು ತಾಲೂಕು ಮಟ್ಟದಲ್ಲಿ ಆಗಿದ್ರು ಕೂಡ ಇನ್ನೂ ಒಳ್ಳೆಯ ರೀತಿಯಲ್ಲಿ ನಮ್ಮ ಜನಗಳಿಗೆ ಸಹಕಾರ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸರ್ಕಾರ ಒಳ್ಳೆ ರೀತಿಯಲ್ಲಿ ಅಲ್ಪಸಂಖ್ಯಾತರಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದೆ. ಆದ್ರೆ ಆ ಸಹಕಾರ ಯಾವ ರೀತಿ ಯಾರಿಗೆ ಮುಟ್ಟಬೇಕು ಅದು ಮುಟ್ತಾ ಇಲ್ಲ. ಬಹಳಷ್ಟು ಒಂದು ಬಜೆಟ್ ಸರ್ಕಾರಕ್ಕೆ ವಾಪಸ್ ಹೋಗ್ತಾ ಇದೆ. ಸೊ ಇದನ್ನ ಕಾರ್ಯರೂಪಕ್ಕೆ ತರ್ಬೇಕಂತ ಹೇಳಿದ್ರೆ ನಾವು ಎಲ್ಲಾ ತಾಲೂಕಿನ ಮುಖಂಡರುಗಳನ್ನ, ನಮ್ಮ ತಾಲೂಕಿನ ಕೌನ್ಸಿಲರ್ಗಳಾಗ್ಲಿ, ನಮ್ಮ ತಾಲೂಕುಗಳಲ್ಲಿರೋ ಅಲ್ಪಸಂಖ್ಯಾತರ ಗುರುಸ್ಕೊಂಡಿರೋರಾಗ್ಲಿ, ಅವರಿಗೆಲ್ಲರಿಗೆ ಜೊತೆಗೆ ತಗೊಂಡು ನಾವು ಮಾಡಿದ್ರೆ ಇನ್ನೂ ಒಳ್ಳೆ ರೀತಿಯಲ್ಲಿ ನಮ್ಮ ಸ್ಕೀಮ್ಗಳನ್ನ ರೀಚ್ ಮಾಡ್ಸಕ್ ಆಗುತ್ತೆ. ಮುಂದೆ ಬರೋ ದಿವಸಗಳಲ್ಲಿ ನಾವು ಸರ್ಕಾರಕ್ಕೆ ಈಗೇನ್ ನಮಗೆ 3500 ಕೋಟಿ ಬಜೆಟ್ ಕೊಟ್ಟಿದೆ, ಇದು ಸಾಕಾಗ್ತಾ ಇಲ್ಲ. ಮುಂದೆ ಬರುವ ಬಜೆಟ್ನಲ್ಲಿ ನಮಗೆ ಕನಿಷ್ಠ ಪಕ್ಷ 10,000 ಕೋಟಿ ಆದರೂ ಕೊಟ್ಟು ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾವೆಲ್ಲ ಬೇಡಿಕೆ ಇಟ್ಟಿದ್ದೀವಿ. ಆ ಬೇಡಿಕೆ ಆದ್ರೆ ನಮ್ಮ ಇನ್ನೂ ಸಮಾಜಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಒಂದು ಸಣ್ಣ ಸಲಹೆ ಕೊಡುತ್ತಾ, ಈ ಕಾರ್ಯಕ್ರಮಕ್ಕೆ ನಂಗೆ ಆಹ್ವಾನಿಸಿ ಸನ್ಮಾನಿಸಿ ಒಂದೆರಡು ಮಾತುಗಳನ್ನು ಹೇಳೋ ಅವಕಾಶ ಮಾಡಿಕೊಟ್ಟ ಎಲ್ಲ ಅಧ್ಯಕ್ಷ ಹರಪನಹಳ್ಳಿ ಹಾಗೂ ಮಾಜಿ ಸಚಿವರು ಎನ್.ಎಂ. ನಬಿ ಅವರು.
ಈ ಜಮಾತೆ ಇಸ್ಲಾಮಿ ಹಿಂದ್ ಮೇವಾ ಕಾರ್ಯಕ್ರಮಕ್ಕೆ ನಾವೆಲ್ಲ ಭಾಗವಹಿಸಿ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದಾಗ ಇಲ್ಲಿ ಪ್ರಮುಖವಾಗಿ ಕೆಲವೊಂದು ನಮಗೆ ಇನ್ನೂ ಅದ್ದೂರಿಯಾಗಿ ಮಾಡಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು. ಏನಪ್ಪಾ ಅಂದ್ರೆ ಇದು ಪ್ರತಿಯೊಂದು ಅಲ್ಪಸಂಖ್ಯಾತರಿಗೆ ಯಾವ್ಯಾವ ಸ್ಕೀಮ್ಗಳು ಇದಾವ ಅಂತೇಳಿ ನಾಲ್ಕು ಇಲಾಖೆಗಳಿಂದ ಮಾಡಿ, ನಾಲ್ಕು ಇಲಾಖೆ ಮುಖ್ಯಾಧಿಕಾರಿಗಳಿಗೆ ಕರೆದು ಮಾಡಿಸಿರೋ ಸ್ಕೀಮ್.
ಇಲ್ಲಿ ಮುಖ್ಯವಾಗಿ ನಿನ್ನಿಲ್ಲ ಮೊನ್ನೆ ಜನಪ್ರತಿನಿಧಿಗಳು ಬಹಳಷ್ಟು ಮಂದಿ ಸೇರಿಸಿದ್ರು. ಅದು ಯಾವ ಯಾವ ಸ್ಕೀಮ್ಗಳ ಬಗ್ಗೆ ಮಾತಾಡ್ಸಿದ್ರು ಗೊತ್ತಿಲ್ಲ. ಬಟ್ ಇವತ್ತಿನ ಸ್ಕೀಮ್ಗಳ ಬಗ್ಗೆ ಯಾವೊಬ್ಬ ಜನಪ್ರತಿನಿಧಿ ಒಂದು ಬಾರದೆ ಇದ್ದಿದ್ದು ಬಹಳ ತುಂಬಾ ಖೇದಕರ ಅನ್ಸ್ತೈತೆ, ನೋವು ಅನ್ಸ್ತೈತೆ. ಇಲ್ಲಿ ಬೇಕಾದಷ್ಟು ಕೌನ್ಸಿಲರ್ಗಳು ಇದ್ರು, ಅನೇಕ ತಾಲೂಕಿನ ರಾಜಕಾರಣಿಗಳು ನಿನ್ನಿಲ್ಲ ಮೊನ್ನೆ ಬಂದಿದ್ರು, ಇವತ್ತು ಯಾರು ಇಲ್ಲ. ಎಲ್ಲರಿಗೂ ನಾ ಒಂದು ಜಮಾತೆ ಇಸ್ಲಾಮಿ ಕಾರ್ಯಕರ್ತರು ಬಂದು ಅವ್ರಿಗೆಲ್ಲರಿಗೂ ನಿನ್ನಿಲ್ಲ ಮೊನ್ನೆ ಕಾರ್ಯಕ್ರಮದಲ್ಲಿ ಕಾರ್ಡ್ಗಳೆಲ್ಲ ಕೊಟ್ಟು, ನೀವು ನಾಳೆ ನಾಡ್ದ ಕಾರ್ಯಕ್ರಮಕ್ಕೆ ಬಂದ್ರೆ ಎಲ್ಲಾ ಮಾಹಿತಿ ಸಿಗ್ತೈತೆ ಅಂತ ಹೇಳಿದ್ರು. ಅಲ್ಪಸಂಖ್ಯಾತರಿಗೆ ಸಿಗುವಂತ ನಿಜವಾದ ಕಾಳಜಿ, ನಾವು ಜನರಿಗೆ ನಾವು ಈ ಕಾರ್ಯಕ್ರಮಗಳನ್ನ ನಾವು ಮುಟ್ಸ್ಬೇಕು, ಸ್ಕೀಮ್ಗಳು ತರಿಸ್ಬೇಕು ಅಂತ ಒಬ್ಬ ರಾಜಕಾರಣಿ, ಒಬ್ಬ ಸಾಮಾನ್ಯ ಕೌನ್ಸಿಲರ್ ಕೂಡ ಬಂದು ಭಾಗವಹಿಸದೇ ಇರೋದು ಬಹಳ ನೋವು ಅನ್ಸ್ತಾ ಇದೆ. ದಯವಿಟ್ಟು ಇದನ್ನ ನಾವು ಮನೆ ಮನೆಗೆ, ಇವರು ಎಲ್ಲ ಮನೆ ಮನೆಗೆ ಬಂದು ನಿಮ್ಮನ್ನ ಒಂದು ಅಕ್ಷತೆ ಕಾಳು ಕೊಟ್ಟು ಅವೆಲ್ಲ ಹಾಕಿ ಕರ್ಸ್ಬೇಕಂಬುದೇನಿಲ್ಲ. ನಿಮ್ಮ ಮಾಹಿತಿ ನಿಮ್ಮ ಗಮನಕ್ಕೆ ಬಂದಿದ್ರು ನೀವು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಸಾಮಾನ್ಯ ಜನರಿಗೆ ಈ ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸ್ಬೇಕಾಗಿತ್ತು, ಅವರಿಗೆ ಸ್ಕೀಮ್ಗಳು ಕೊಡಿಸ್ಬೇಕಾಗಿತ್ತು. ಆ ಕೆಲಸದಲ್ಲಿ ತಾವು ಯಾರು ಬಂದಿಲ್ಲ. ದಯವಿಟ್ಟು ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡ್ಬೇಕಂತೇಳಿ ತೀರ್ಮಾನ ಆಗಿದೆ ಜಮಾತೆ ಇಸ್ಲಾಮಿಯಿಂದ. ತಾವು ಮುಂದಿನ ದಿನಗಳಲ್ಲಿ ಇಲ್ಲಿಯ ಲೋಕಲ್ ಜನಪ್ರತಿನಿಧಿಗಳು ಪ್ರತಿಯೊಬ್ಬರು ಭಾಗವಹಿಸಿ ಈ ಕಲ್ಯಾಣ ಪರ ಕಾರ್ಯಕ್ರಮಗಳು ಸಾಮಾನ್ಯ ಜನರಿಗೆ, ಅಲ್ಪಸಂಖ್ಯಾತರಿಗೆ ಮುಟ್ಟಿಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ಬೇಕಂತೇಳಿ ಎಲ್ಲಾ ರಾಜಕೀಯ ಜನಪ್ರತಿನಿಧಿಗಳಲ್ಲಿ ನನ್ನ ನಿವೇದನೆ. ಅಸ್ಸಲಾಂ ಅಲೈಕುಂ. ನನ್ನ ಹೆಸರು ನಜೀರ್ ಖಾನ್ ಅಂತ, ಒಬ್ಬ ಸಾಮಾನ್ಯ.
ವಿಜಯನಗರ ಜಿಲ್ಲಾ ಮಟ್ಟ ಒಂದು ಮೇವಾ ಕಾರ್ಯಕ್ರಮ. ಮೇವಾ ಅಂದ್ರೆ ಮೆಡಿಕಲ್, ಎಜುಕೇಶನ್, ಹೆಲ್ತ್ ಮತ್ತು ಅಗ್ರಿಕಲ್ಚರ್ ರಿಲೇಟೆಡ್ ಈ ನಾಲ್ಕು ಜಿಲ್ಲೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಆಹ್ವಾನಿಸಿ ಈ ಕಾರ್ಯಕ್ರಮವನ್ನು ಲೈಕ್ ನಮ್ಮ ಜನರಿಗೆ, ವಿಜಯನಗರ ಜಿಲ್ಲೆಯ ಮೈನಾರಿಟೀಸ್ ಜನರಿಗೆ ಒಂದು ಆ ಕಾರ್ಯಕ್ರಮದಿಂದ ಏನು ಆ ಡಿಪಾರ್ಟ್ಮೆಂಟ್ಗಳಲ್ಲಿ ಏನೇನು ವ್ಯವಸ್ಥೆಗಳಿದಾವೆ, ಏನೇನು ಸ್ಕೀಮ್ಗಳಿದಾವೆ, ಅದರ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಇಲ್ಲಿ ಹೊಸಪೇಟೆ ಅಂಜುಮನ್ನಲ್ಲಿ ಇಟ್ಟುಕೊಂಡಿದ್ದೀವಿ. ನೂರಾರು ಜನ ಸೇರಿದ್ದಾರೆ. ಒಳ್ಳೆಯ ಒಂದು ಕಾರ್ಯಕ್ರಮ ಮೂಡಿ ಬಂತು. ಎಲ್ಲಾ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಆ ಸ್ಕೀಮ್ಗಳ ಬಗ್ಗೆ, ಅದನ್ನು ಯಾವ ರೀತಿ ಉಪಯೋಗಿಸಬೇಕು, ಯಾವ ರೀತಿ ನಾವು ಅಪ್ಲೈ ಮಾಡಬೇಕು, ಯಾವ ರೀತಿ ಆ ಸ್ಕೀಮ್ಗಳು ಎಲ್ಲೆಲ್ಲಿ ಲಭ್ಯವಿದಾವೆ, ಯಾವ್ಯಾವ ಫೀಲ್ಡ್ ಅಲ್ಲಿ ಲಭ್ಯವಿದಾವೆ, ಅದ್ರ ಬಗ್ಗೆ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ನಮ್ಮ ಅಂಜುಮನ್ ಹೊಸಪೇಟೆ ಹಾಗೂ ಅಂಜುಮನ್ ಹರಪನಹಳ್ಳಿಯಿಂದ ಕೂಡ ಪ್ರೆಸಿಡೆಂಟ್ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಒಂದು ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿದ್ದರು. ನಮ್ಮ ರಾಜ್ಯ ಮಟ್ಟದ ಜಮಾತೆ ಇಸ್ಲಾಮಿ ಹಿಂದ್ ಕಡೆಯಿಂದ ರಾಜ್ಯ ಮಟ್ಟದ ಅಧಿಕಾರಿಗಳು ಹಾಗೂ ನಮ್ಮ ವಲಯ ಸಂಚಾಲಕರು ಅನ್ವರ್ ಪಾಷಾ ಉಮರಿ ಅವರು ಹಾಗೂ ನಮ್ಮ ಜಿಲ್ಲಾ ಸಂಚಾಲಕರಾದಂತಹ ನಮ್ಮ ಕಲಿಮುಲ್ಲಾ ಖಾನ್ ಹಾಗೂ ನಮ್ಮ ಸಮಸ್ತ ಜಮಾತೆ ಇಸ್ಲಾಮಿ ಹಿಂದ್ ಹೊಸಪೇಟೆ ತಂಡ ಇದಕ್ಕಾಗಿ ಶ್ರಮಿಸಿ ಈ ಕಾರ್ಯಕ್ರಮವನ್ನು ಒಂದು ಉತ್ತಮ ರೀತಿಯಲ್ಲಿ ಮೂಡಿ ಬರುವಂತೆ ಹಾಗೂ ಎಲ್ಲಾ ಮಾಧ್ಯಮ ಮಿತ್ರರು ಕೂಡ ನಮ್ಮ ಜೊತೆಯಲ್ಲಿದ್ದು ಈ ಕಾರ್ಯಕ್ರಮವನ್ನು ಉತ್ತಮ ರೀತಿಯಲ್ಲಿ ವರ್ಣಿಸಿ ನಮ್ಮ ಈ ಕಾರ್ಯಕ್ರಮವನ್ನು ತಾಲೂಕು ಮಟ್ಟದಲ್ಲಿ ಕೂಡ ಆಗುವಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಈಗ ಧನ್ಯವಾದಗಳು.